ನಾಟಕ ಪ್ರದರ್ಶನದ ಭವ್ಯ ಆಮಂತ್ರಣ. ಆತ್ಮೀಯ ಕಲಾಭಿಮಾನಿಗಳೇ ಹಾಗೂ ಸದ್ಭಕ್ತರೇ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲ್ಲೂಕಿನ ಚಿಕ್ಕೋಣತಿ ಗ್ರಾಮದಲ್ಲಿ ಜರುಗಲಿರುವ ಪವಿತ್ರವಾದ ಶ್ರೀ ರೇಣುಕಾ ಕನ್ನಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಅದ್ಧೂರಿ ನಾಟಕ ಪ್ರದರ್ಶನಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನಾಟಕದ ವಿವರಗಳು. ನಾಟಕದ ಹೆಸರು ಕುರುಬ ಹಚ್ಚಿದ ಕುಂಕುಮ, ಅರ್ಥಾತ್ ಮರಳಿ ಮಿಂಚಿದ ಮಾಂಗಲ್ಯ. ಪ್ರದರ್ಶಕರು ಶ್ರೀ ರೇಣುಕಾ ಕನ್ನಮ್ಮ ದೇವಿಯ ಕೃಪಾಪೋಷಿತ ನವತರುಣ ನಾಟ್ಯ ಸಂಘ, ಚಿಕ್ಕೋಣತ್ತಿ. ದಿನಾಂಕ ಜನವರಿ 29, 2026, ಗುರುವಾರ. ಸಮಯ ರಾತ್ರಿ ಸರಿಯಾಗಿ 9 ಗಂಟೆ 30 ನಿಮಿಷ ಗಂಟೆಗೆ. ಸ್ಥಳ ಚಿಕ್ಕೋಣತ್ತಿ ಗ್ರಾಮ. ನಾಟಕದ ವಿಶೇಷತೆ: ಈ ನಾಟಕವು ಕೇವಲ ಮನರಂಜನೆಯಲ್ಲ, ಇದು ಸಂಸ್ಕೃತಿ, ಸಂವೇದನೆ ಹಾಗೂ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಒಂದು ಅಪೂರ್ವ ಕಲಾಕೃತಿ. ಕಲಾಭಿಮಾನಿಗಳ ಮನಸ್ಸನ್ನು ತಟ್ಟಿ ರಸದೌತಣ ಉಣಬಡಿಸುವ ಈ ಕ್ರಾಂತಿಕಾರಿ ನಾಟಕವನ್ನು ವೀಕ್ಷಿಸಲು ಮರೆಯದಿರಿ. ವಿನಂತಿ: ಎಲ್ಲ ಕಲಾಭಿಮಾನಿಗಳು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಮ್ರ ಪ್ರಾರ್ಥನೆ. ದಯವಿಟ್ಟು ಈ ಆಮಂತ್ರಣವನ್ನು ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಮತ್ತು ಕಲಾಭಿಮಾನಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಶ್ರೀ ರೇಣುಕಾ ಕನ್ನಮ್ಮದೇವಿ.